Hi, welcome back to Anuloki YouTube channel.
ಇವತ್ತು ನಮ್ಮ ಅಣ್ಣನ ಮದುವೆ, ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಜಶು ಮುಂದೆ ಕೂತಿದ್ದಾನೆ ಅವ್ರ ಮಾಮನ ಜೊತೆ.
ನಾವು ಹೊರಟಿದ್ದು ಮಧ್ಯಾಹ್ನ, ಅದಕ್ಕೆ ಸಖತ್ ಬಿಸಿಲಿತ್ತು ಅಂತ ಹೇಳಿ ಜಶುಗೆ ಟೋಪಿ ಎಲ್ಲ ಹಾಕಿದ್ದೆ. ನನ್ನ ತಮ್ಮ ಏನೋ ಗಾಡಿಗೆ ಐಟಮ್ ಬೇಕಿತ್ತು ಅಂತ ಹೇಳಿ ಅಂಗಡಿ ಹತ್ರ ಹೋಗಿದ್ದ, ನಿಲ್ಲಿಸಿ. ನನ್ನ ಮನೆ ಹತ್ರ ಹೋಗೋಷ್ಟೊತ್ತಿಗೆ ಆಲೇ ಬಳೆ ಶಾಸ್ತ್ರ ಸ್ಟಾರ್ಟ್ ಆಗಿತ್ತು. ಎಲ್ಲ ಬಳೆ ಹಾಕಿಸ್ಕೊತಾ ಇದ್ರು.
ಇವರು ನಮ್ಮ ಆಂಟಿ. ನಾವು ಆಂಟಿ ಅನ್ನಲ್ಲ, ಅಕ್ಕಯ್ಯನೇ ಅನ್ನೋದು. ಬ್ಲ್ಯಾಕ್ ಹಾಕಿಸ್ಕೊ ಹೋಗ್ಲಿ. ಹಾಯ್ ಮಾಡ್ರಿ, ಹಾಯ್ ಮಾಡೆ ಸಣ್ಣಿ.
ಅಕ್ಕ, ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ವಿಡಿಯೋ.
ಕಾಕಿ ವಚ್ಚನ, ಕಾಕಿ ವಚ್ಚನ. ಬಾ ಬಾಯಿಲಲ್ಲಿ ನೋಡೋಣ, ಒಳಗೆ ಹೋಗೋಣ ಬಾ.
ನೀನು ಹಾ ಹಿಂಗೆ ಮದುವೆ ಮಾಡೋದು ನೋಡಿ. ಮದ್ವೆ ಗಂಡು ಬಂದ ನೋಡೋದು.
ಏ, ನೀವು
ಇಷ್ಟೊತ್ತು ಕುತ್ಕೊಂಡು ಲಾವಡದ್ರಪ್ಪ, ನೋಡೋದ್ ಬಿಟ್ಟಂತ.
ಏ, ನೀನ್ ತೊಡ್ಕೊಂದಿರ.
ಆಗ್ಲಿಂದ ಮಾತಾಡ್ತವ್ರೆ ಎಲ್ಲಾರು, ನೋಡ್ತಿಲ್ಲ.
ಏ ಅನಿ, ಯಾವೇ ಹೇಳೆ.
ಯಾರ್ ನಿನಗೆ?
ಹೇಳೆ ಅನಿ.
ಯಾವ ಸೀರೆನಮ್ಮ?
ರೇಷ್ಮೆ ಸೀರೆ ಮದ್ವೆಗುಟ್ಟು.
ಅದೇ ಯಾವ ಕಲರು?
ಗ್ರೀನ್ ಕಲರ್, ಪಿಂಕ್ ಇಲ್ಲ.
ಏನ್ ಮಾಡ್ತಾ ಇದೀಯಾ?
ಇವಳು ನಮ್ಮ ಅಕ್ಕ.
ಹಾಯ್ ಜಶು, ಇನ್ನ ಝೂಮ್ ಇಡಿ. ನನ್ನ ಫೋನಾಗ ಬರೋದೇ ಇಷ್ಟು. ಜಶು, ಯಾರದು? ಯಾರದು?
ಇವಳು ಅಕ್ಕ ಆಗಬೇಕು.
ಹಾಯ್ ಮಾಡಲ್ಲಿ, ಹಾಯ್ ಮಾಡು. ಆಫ್ ಮಾಡು. ಹಾಯ್ ಮಾಡು. ಯಾರು ನಾನು? ಯಾರು ನಾನು? ಯಾರ ನಾನು? ಅನುಶ್ರುತಿ. ಅಯ್ಯೋ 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 ಅಯ್ಯೋ. ಹೇಳು, ಹೇಳಿ ಇವಾಗ. ಹಾಂ ಸಣ್ಣ, ನೀನು ಯಾವ ತೊಡ್ಕೊಂತೀಯ? ಹ್ಞೂ, ತೊಟ್ಕೊಬೇಡ ನೀನು. ಯಾಕ? ನನ್ನ ಪ್ರಿಂಟ್ ಅಂತೆ ಇದು. ಏನಕ್ಕೆ ನಾ ಬಳೆ ತೊಟ್ಕೊಂಬಲ್ವಂತೆ. ನಾನು ಬಳೆ ಅಂದರೆ ಎಷ್ಟು ಆಸೆ ಪಡ್ತೀನಿ. ಇವಳು ಸಣ್ಣಿ, ನಾನು ಬಳೆ ತೊಟ್ಕೊಂಬಲ್ಲ ಅಂತೆ. ಹಾಂ, ಬಾ ನೋಡಕ್. ನೀನು ನನ್ನ ಮಗನ ಮೇಲೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಹೊಸ್ಗೆ ತಗೊಂಡು ಹೋದವರು ಬಂದರು.
ಎಲ್ಲ ಜನ ನೀ ತೋರ್ಸೆ.
ಏನ್ ನೀನ್ ಅತ್ತ ಐತ ಅಂದ್ರೆ ನೋಡ್ ಜನನಿ.
ಆಹಾ ಹಾ ಹಾ, ಭಾರಿ ಉದ್ದ ಜಡೆ, ಅದಕ್ಕೆ ತುಂಬಾ ಸಣ್ಣದು ಹೂವ. ಏನೇ ಓಯ್, ಅದ್ಯಾ ಸರ ತಿಂತಾರ? ಓಯ್ ಜನನಿ, ಇಲ್ಲಿ ಜನನಿ, ಓಯ್ ತಾವು.
ಬಂಗಾರಿ.
ಹಾಯ್ ಮಾಡಿದ್ರೆ ನಂದಿನ್ನೂ ಹಾಕಿಲ್ಲ. ಇದ್ಯಾಕೆ ಹಿಂಗೇನೆ ಯಾವಾಗ್ಲೂ? ನಮ್ಮ ಅಕ್ಕ ಇನ್ನೂ ವ್ಲಾಗ್ ಮಾಡ್ತೈತೆ. ನೋಡ್ ನೋಡ್ ನೋಡು.
ಏನಪ್ಪ?
ನಾವು ತಿರುಪತಿ ಮಕ್ಕಳು ಎಲ್ಲ ಮದುವೆಗಳಿಗೂ ಈ ಥರ ಮಾಡ್ತೀವಿ.
ಅಂದ್ರೆ ಎಲ್ಲರಿಗೂ ನಾಮ ಇಕ್ಬಿಟ್ಟು
ಎಲ್ಲರೂ ನಾವು ಇಕ್ಕಿ ದಾಸಯ್ಯ ಗೋವಿಂದ ಅನ್ಬೇಕು.
ದಾಸೈಗೊಂದು
ದಾಸನ್ ಗೋವಿಂದ ಅಂದು ಆಮೇಲೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ಊಟ ಮಾಡೋದು, ದೇವ್ರ ಊಟ ಮಾಡೋದು ಹತ್ರಕ್ಕೆ ಬಾರ ಕೈ ಕೈಯ.
ಸರಿಯಾಗಿ ಹೇಳಿಲ್ಲ ಇದನ್ನ.
ಈ ದೊಡ್ಡಮ್ಮಂಗೆ ಮೂರೊತ್ತು ಟೀ ಇರ್ಬೇಕು ಅಲ್ಲೇನ್ ದೊಡ್ಡಮ್ಮ?
ಹಾಂ, ಯಾರು ತೀರಕೊಂಡಿಲ್ದಾರು.
ಹ್ಞೂ, ಹೇಳ್ಕಂಡೆ ಮಾಡು.
ಯಾರಿಗೆ?
ಹ್ಞೂ ಅದೇನೆ
ನರ್ಗನಳಿಗೆ, ನರ್ಗನಳಿಗೆ
ನೋಡು, ಈ ಮಟ್ ಮಟ್ ಮಧ್ಯಾಹ್ನದಾಗ ಟೀ ಕುಡಿತಾ ಕುಂತವ್ರೆ.
ಏ
ಮುಖ ತೊಳ್ದೆ ಬೇಡ.
ಓನಮ್ಮ, ಅಮ್ಮ ವಿಡಿಯೋ ಮಾಡ್ತಿದೆ.
ಎಲ್ರಲ್ಲ ಅಲ್ಲಿ ತಿರು.
ಮದ್ವೆ ಗಂಡು ರೆಡಿ ಆಗ್ತಾ ಕುಂತಾನೆ. ನಮ್ ಗೋವಿ ಹೆಂಗಿದ್ದ? ಏಯ್ ತೆಗೆಮಾಣೆ ಅಮ್ಮನು. ಏನಾಗಲ್ಲ ಹಂಗಿಕ್ಕು ಸುಮ್ಮನೆ ಈಗ ಸದ್ಯಕ್ಕೆ.
ಲೋಕಡೆ ಹೋಗ್ತಿ, ಲೋಕಡೆ ಹೋಗ್ತೀಗ ಅಲ್ಲಿ ಯಾವನಾಳಿಗೆ ಹೋಗಲ್ಲ ಸರಿ.
ಯಾಕೆ? ಇಲ್ಲ, ಹೋಗಲ್ಲ. ಯಾಕೆ? ಫೋನ್ ಮಾಡಿ.
ಆಯ್ತಾ ಜೊತೆ? ಕುಕ ಕುಕ ಅಪ್ಪನ ಅಕ್ಕನ ಮಗನ ಮದ್ವೆ ಆಗಿರೋದು ಸಾಕೇನೆ? ಹಾ, ಇನ್ನು ಹೇಳ್ಬೇಕಾ? ಇವಳೆ ಬ್ಯೂಟಿ ಪಾರ್ಲರ್ ಕಲ್ತವಳೆ ಅಂತ ಹಾ ತೋರ್ಸಿದ್ದು ತೋರ್ಸಿದ್ದೆ ಅವಳ ಟ್ಯಾಲೆಂಟ್ನ ಹಿಂಡ ಕೊಡೋದು. ಏನ್ ಜೊತೆ? ಈ ಕಾತು, ಹಾಯ್ ಕಾತು, ಏನ್ ಮಾಡ್ತಾ ಇರೋದು? ಹಾ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನ್ ಮಾಡ್ತಾ ಇದೀಯಾ?
ಬಳೆ
ನಮ್ಮಮ್ಮ ಹಾಕೊಂತಲ್ಲನವ ಲೂಸಾಗಿ ಹಾಕಿಸ್ಕೊಂಡಿದ್ದೀನಿ.
ಏನಮ್ಮ? ಯಾಕೆ
ಬಿಚ್ಚಿಕ್ಕಿ ನೀನು.
ಅಂತ ಸಂದಿಗೆ ಯಾಕೆ ತೋರಿಸ್ಕೊಂಡೆ?
ಅಲ್ಲ, ಈಗ ಸದ್ಯಕ್ಕೆ ಆಂಟಿ ಇದು ಜಾಸ್ತಿ ಲೂಸ್.
ಇವ್ರಿಬ್ರವು ಒಂದು ಇವು ಇದಾವ ಬಳೆ.
ಒಂದೇ ಡಜನ್ ಸಾಕು.
ಸಾಕು ಕಣೆ.
ಅಲ್ಲ, ಬೇಡ, ಬೇರೆ ಬೇರೆ.
ಏ, ನೀವೇನ್ ಮಾತಾಡ್ತೀರ, ಸುಮ್ನಿರತ್ತ.
ತೆಗಿ, ಓಪನ್ ಮಾಡಿ ಯೂಟ್ಯೂಬ್. ನಾನು ಸೆಲ್ಫ್ ಪ್ರಮೋಷನ್ ಮಾಡ್ಕೊಂತ ಇದ್ದೀನಿ. ಹೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇಲ್ಲ, ಇವತ್ತು ಆನ್ಲೈನಿಗೆ ಬರ್ತೀರ ಹಂಗಾರೆ?
ಇವತ್ತಂತೂ ಬರಲ್ಲ, ಇನ್ನೊಂದು ಐದಾರು ದಿನ ಬಿಟ್ಟು. Anuloki ಅಂತ ಅದೇ ರಂಜಿತಕ್ಕ ಹಿಂಗೆ ಮಾಡ್ಕೊಂಡಿರೋದು. ಹಾಂ, ಮಾಡ್ಕ ಸಬ್ಸ್ಕ್ರೈಬ.
ನಾವು ಬಿಲ್ಗೋಡ್ ಹೊಡೋಕೆ ಹೋಗ್ತಿದ್ವಿ.
ಬಿಲ್ಗೋಡ್
ಅಲ್ಲಿ ಹೋಗಿ ಕಳ್ಸಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಮಣೆ ಬಿಟ್ಟು ಬರ್ತೀವಿ. ಒಳಗಡೆ ಬಂದು ನಾನು ಹೋಗಿ ದೇವ್ರಿಗೆ ಪೂಜೆ ಮಾಡಿ ಧೂಪ ಹಾಕಿ ಬಂದೆ.
ಡ್ಯಾನ್ಸ್ ಡ್ಯಾನ್ಸ್ ಯಾವ್ದಿದು ಗೂಬೆ ಅಂತ ನೋಡ್ತಾವನವನು.
ಇವನು ನಮ್ಮ ಅಣ್ಣನ ಮಗ ಕುಶಾಲು.
ಪಲಾರ ಬೇಕಾ ಇನ್ನೂನು? ಮತ್ತೆ ಏನು ಬೇಕು? ಪಲಾರ ಆಗಳು ಪಲಾರ ಬೇಕಂದ್ರೆ ಬೇಡ ಅಂದೆ. ಊಟ ಊಟ ತಿನ್ನುವಂತೆ ದಳು ಕೊಡು ಬಟ್ಲೋನ ಸಾಕು. ಊಟ ತಿಂತ್ಯಾ? ತಿನ್ನಲ್ಲ ಊಟ? ಆಗ ಹಾಕಿಸ್ಕೊಂತಿದ್ಯಾ? ಏನು ಡ್ರೆಸ್ ಮ್ಯಾಚ್ ಆಗಲ್ಲ ಅಂತಿದ್ದೆ ನೋಡು.
ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾವ ನೋಡು.
ಏ ಜಾಸ್ತಿ ಟೈಟ್ ಆದ್ವೇನೋ.
ಇರ್ಲಿ ಬಿಡು, ಬೇಡ ಬಿಡಿ, ನಿನ್ ಡ್ಯಾನ್ಸ್ ಎಲ್ಲ ಆಯ್ತಲ್ಲ, ಏನ್ ಬೇಕಾಗಿಲ್ಲ ಬಿಡು.
ಡ್ರೆಸ್ ಮ್ಯಾಚಿಂಗ್ ನೋಡಲ್ಲಿ ನೋಡಲ್ಲಿ. ಏನೇನು ಅಡುಗೆ ಮಾಡಿದ್ದಾರೆ?
ಅನ್ನ ಸಾರು ಪಾಯಸ ಪಲ್ಯ.
ಯಾವಾಗಲೂ ಮಸೊಪ್ಪೆನಾ? ಅಲ್ಲ, ಮಸ್ಕಾಯಿ ಮಾಡ್ತಿದ್ದು ಸತ್ ಸತಿ. ಏನು ಏನು ಪಾಯಸ ಹೇಳಿದ್ದು?
ಶಾವಿಗೆ ಪಾಯಸ ಬರೀ.
ಶಾವಿಗೆ ಪಾಯಸ. ಇಲ್ಲಿ ಸಾಂಬಾರು, ಪಲ್ಯ, ತರಕಾರಿ, ಅಮ್ಮ ಅನ್ನ. ಏ ಏನಾಗಿಲ್ಲ ಹೇಳು
ತಿನ್ಕಡಮ್ಮ.
ಹೇಳು ಹೇಳು ದೊಡಮ್ಮ, ಇನ್ನೊಂದ್ಸರಿ ಹೇಳು. ದೊಡಮ್ಮ ಇನ್ನೊಂದ್ಸರಿ ಹೇಳು.
ಗೋವಿಂದಾಂಬವರೆಗೂ ಊಟ ಮಾಡಬಾರ್ದು.
ಯಾಕೆ ಯಾಕೆ?
ಯಾಕೆ? ದೇವ್ರ ಪೂಜೆ ಇದು.
ದೊಡ್ಡಪ್ಪ ನೀನು ಗೋವಿಂದ ಬರ್ಲಿರು.
ಏನಂಟಿ, ದೇವ್ರ ದೇವ್ರ ಊಟ ಇದು. ಒಂದ್ ಬುಕ್ ಮಾಡಿದೀನಿ.
ನಾವು ಲೋ ಬಜೆಟ್ ಯೂಟ್ಯೂಬರ್ಸ್ ಅಲ್ಲೇನಕ್ಕ?
ಸಾಯಂಕಾಲ ಒಂದ್ ಬುಕ್ ಮಾಡಿದ್ವಿ, ಆರೂವರೆ ಹಂಗ್ ಬರುತ್ತೆ, ಎಲ್ಲ ಇದಾಗುತ್ತೆ ಹೇಳು, ರೆಕಾರ್ಡ್ ಆಗ್ತೈತಲ್ಲ.
ನಂದ್ರಲ್ಲಿ ಬರೀ ಇಪ್ಪತ್ತೆಂಟೇ ಜನ ಸಬ್ಸ್ಕ್ರೈಬರ್ಸ್ ಇದಾರಕ್ಕ.
ಅಲ್ಲಿರೋರೆಲ್ಲ ಬಂದು ಇಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಏನೋ H V H R V
R ಮನೆ ಚಿತ್ರ ಅಂತ ಹೇಳಿ ನನ್ನ ಯೂಟ್ಯೂಬ್ ಚಾನಲ್ ಇದೆ.
ಹಾಂ, ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಅವ್ರಿಬ್ರಿಗೂ ಪಾಯಸ ತಾಂಬರ್ರಿ ಅಂದ್ರೆ ಇವ್ರು ಎತ್ತಾದ್ರು. ಏ ರಾಧಾ,
ಪಾಯಸ ಹಾಕೈತಲ್ಲ. ಮಾಮ್ಸ್ ಅಂಡ್ ಸ್ಮೈಲ್. ಎಲ್ಲ ಇವ ಅಮ್ಮಯ್ಯನೇ ಅಡ್ಡಕ್ಕೆ ಬತ್ತೈತೆ ಥತ್ತೇರಿಕೆ. ಮಾಮ್ಸ್ ನೀರು ಎಂತಂದ್ರೆ ಅನ್ನೋವರೆಗೂ ಊಟ ಮಾಡಬಾರ್ದು, ವಿಡಿಯೋ ಯಾಕೆ ಮಾಡಬಾರ್ದು? ಗೋವಿಂದ ಗೋವಿಂದ ಗೋವಿಂದ.
ಇದು ದೇವ್ರ ಪ್ರಸಾದ, ಅದಕ್ಕೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಕೊಂಬರ್ತೈತೆ ನಮ್ಮಮ್ಮ.
ನಮಗೆ ಆಗ್ತಾವ್ರಿ. ಉಫ್, ದಾಸಯ್ಯ ಗೋವಿಂದನೇ ಇಟ್ಬಿಟ್ಟು ಮನೆ ಹತ್ರ ಬಂದ್ಬಿಟ್ವಿ. ಈಗ ಹೋಗ್ಬೇಕು ಚೌಟ್ರಿ ಹತ್ರ. ಬಟ್ಟೆ ಎಲ್ಲ ಅಲ್ಲೇ ಇಲ್ಲೇ ಇದ್ವು, ನಮ್ಮಮ್ಮರ ಮನೆ ಹತ್ರ ಬಂದಿದ್ದೀವಿ ತೊಗೊಂಡು ಹೋಗ್ಲಿಕ್ಕೆ.
ನಮ್ಮ ಅಪ್ಪನೂ ಜಶುನು ಆಟ ಆಡ್ತಾವ್ರೆ.
ನೋಡು ನೋಡು ನೋಡು, ಅದಿತಾನೆ ಅದಿತಾನೆ ಅದಿತಾನೆ.
ಅಪ್ಪ ಕೋಳಿ ಕಾಳಾಗ್ತಾ ಐತೆ. ಇದು ಜಶುಗೋಸ್ಕರ ಕಾಳಾಗ್ತಿರೋದು, ಕೋಳಿಗೋಸ್ಕರ ಅಲ್ಲ.
ಬಾ ಬಾ
ಹೋಗಮ್ಮ ಅಲ್ಲಿಡ್ಕೋಕ.
ಬಾ ನಡ್ಕೊಂಡು
ಹಾಂ ಹಾಕೋಗ್.
ಬನ್ನಿ ಬನ್ನಿ.
ಏನಮ್ಮ ಆಗ್ತಾ ಇರೋದು? ಏನ್ ಮಾಡ್ತೀರಾ ಜಶು?
ಪಪ್ಪು.
ನಾನು ಹೇಳಿದ್ ಓಡ್ಸು ಅಂತ. ಜಶು ಯಾಕೆ ಎಷ್ಟು ಮಾಡ್ತಿದ್ಯಾ?
ಬಾ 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 ಬಾ. ಇಲ್ಲ
ಹ್ಞೂ ಹೋಗೋಣ ಜಶು.
ಹೋಗೋಣ, ದೊಡ್ಡಿರ್ ಬರ್ತಾವ್ರಲ್ಲಿ.
ಹಾಂ ಬಾಯ್.
ಹಾಂ ನಡಿ ನಡಿ. ಹಾಂ ಹಾಂ ಅಲ್ಲಿ ಅಲ್ಲಿ ಹೋಗಿ ಹೋಗಿ ನಿಮ್ದು ದೊಡ್ಡಮ್ಮರು
ಏ ಬಾ ಹೋಗೋಣ.
ತಗೋ ಇದು ನಂಗೆ, ಇದು ಒಂದು ತಾಂಬಿಡು.
ಬರ್ತಾರೆ.
ತಗೋ ತಗೋ.
ಹ್ಞೂ ಕೊಡು, ಹಿಡ್ಕೊಂಬತ್ತಾನೆ.
ಓ ಹಿಡ್ಕೊಂಡಿರ್ತೀವಿ.
ನಾವು ಚೌಟ್ರಿ ಹತ್ರ ಹೊರಟ್ವಿ, ನಾನು ನಮ್ಮ ಅಕ್ಕರೆಲ್ಲನ. ಗ್ಲಾಸ್ ಇಳಿಸು ಗ್ಲಾಸ್ ಇಳಿಸು ಅಂತ ಹೇಳ್ತಾ ಇದ್ದ, ನಾನು ಇಳಿಸ್ಲಿಲ್ಲ, ಗಾಳಿ ಜಾಸ್ತಿ ಬರ್ತಾಯಿತ್ತು ಅಂತ.
ನಿನಗೆ ನೀನು ಯಾವ ಡ್ರೆಸ್ ಹಾಕಂತೀಯಾ?
White colour.
ಏನಕ್ಕೆ ಹಾಕಂತ ಇರೋದು ವೈಟ್ ಕಲರ್ ಫ್ರಾಕು?
Cycle.
ರಿಸೆಪ್ಷನ್ಗೆ.
ಹಾಂ ಹೇಳು, ಸುಮ್ಮನಿರು, ಹೇಳು ಹೇಳು.
Reception.
ಯಾರ್ದು ರಿಸೆಪ್ಷನು? ಯಾರ್ದು ರಿಸೆಪ್ಷನು?
ಕಾವಿ ಬಾಬಾ.
ಜೋರಾಗಿ ಹೇಳು ಅದನ್ನೇನೆ.
ಕಾವಿ ಬಾಬಾ.
ಗವಿ ಮಮ್ಮದ. ನೀನು ಯಾವ ಕಲರ್ ಹಾಕಂತಿದ್ಯಾ?
ನಾನಾ ಪರ್ಪಲ್ ಕಲರ್.
ಹಾಂ, Purple colour.
ನಾನೆಲ್ಲ
ಹೌದಾ? ಯಾರ್ದು ಇದ್ಯಾರ್ದು?
ಇದ ನಂದು.
ಇದು ನಿಂದು. ನಿಂದೆಲ್ಲಿ ಬೇಗ?
ನಂದು ಬ್ಯಾಗಲ್ಲ ಐತೆ.
ಬ್ಯಾಗಲ್ಲೈತಾ? ನಾವು ಚೌಟ್ರಿಗೆ ಬಂದರು, ಇನ್ನೂ ಡೆಕೋರೇಷನ್ ನಡೀತಾ ಐತೆ.
ಬ್ರೈಟ್ನೆಸ್ ಆನ್ ಮಾಡಲೇ.
ಥಾ, ಇವುಗಳ ಕಾಟ ಒಂದೊಂದಲ್ಲಪ್ಪ. ನೋಡೋದನ್ನ ಸುತ್ತಿಸ್ತೈತೆ.
ನಮ್ಮ ಅಕ್ಕಂದು ಇದೇ ಫಸ್ಟ್ ಮೇಕಪ್ ಆರ್ಡ್ರು, ಅದಕ್ಕೆ ಅವಳು ಕೈ ಮುಗಿದು ಮೇಕಪ್ ಬ್ಯಾಗ್ ಓಪನ್ ಮಾಡ್ತಾ ಇದ್ದಾಳೆ.
ಅಲ್ಲೇನೆ
ಕೊಡ್ಬೇಕು ನಾನು ಕೇಳಿದಾಗ, ನಾನು ಕೇಳ್ದಾಗ ಕೊಡ್ಬೇಕು.
ನಾ ಮಾಡು.
ಹುಡುಗಿ ರೆಡಿ ಆಗಿಬಿಟ್ಟು ಫೋಟೋ ತೆಗೆಸ್ಕೊಂತ ಇದ್ಲು. ಚೌಟ್ರಿ ಓಡಾಡ್ಕೊಬರೋಣ, ಡೆಕೋರೇಷನ್ ಆಗಿದೆಯಾ ಅಂತ ನೋಡೋಕೆ ಹೋದರೆ ಇನ್ನೂ ಡೆಕೋರೇಷನ್ ನಡೀತಾನೆ ಇತ್ತು. ಹುಡುಗನ ಹೊರಗಡೆ ಕೂರಿಸಿದ್ರು.
ಶಾಸ್ತ್ರ ಮಾಡಕ್ಕೆ ಅಂತ ಹೇಳಿ ಎಲ್ಲರೂ ಬರ್ಬೇಕು ತಾನೆ. ಪಾಪ ಗಂಡಿನ ಒಬ್ಬನ್ನೇ ಕುಂಡ್ರಿಸಿ ಏನು ಹಿಂಸೆ ಕೊಡ್ತಾರ ಹುಡ್ಗಂಗೆ. ಫೈನಲಿ ಬಂದ್ಬಿಟ್ರು. ಪಾಪ ಹುಡ್ಗನ ಒಬ್ಬನ್ನೇ ಕುಂಡ್ರಿಸಿ ಕಾಯಿಸಿ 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 ಸಾಕು ಮಾಡಿದ್ರು.
ಪಾನ್ಕನೂ ಚಕ್ಕುಲಿ ಕರ್ಜಿಕಾಯಿ ಕೊಟ್ಟಿದ್ರು, ತಿಂದೆ.
ತಳಿ ಹಿಡ್ಕೊಂಡು ಅದ್ರೊಳಗೆ ಗಂಟು ಬರಬೇಕು.
How is my dress?
Super. ಇದಾ ಡ್ರೆಸ್ಸು ರಿಸೆಪ್ಷನ್ದು? Yes, okay, bye.
Bye.
ಬೇಗ ಮಧ್ಯಾಹ್ನ ಎಲ್ಲ ಮಲಗಿರಲಿಲ್ಲ, ಸಾಯಂಕಾಲ ನಿದ್ದೆ ಬರ್ತೈತೆ ಅಂತ ಹೇಳಿ ನಿದ್ದೆ ಮಾಡಿದ್ರೆ ಎಲ್ಲಿ ಮೇಕಪ್ ಹಾಳಾಗುತ್ತೋ ಅಂತ ಹೇಳಿ ಪಾಪ ಅವಳು ನಿದ್ದೆನೂ ಮಾಡ್ತಾಯಿಲ್ಲ. ನಾವು ರಿಸೆಪ್ಷನಲ್ಲಿ ಜಾಸ್ತಿ ಟೈಮ್ ಇಲ್ಲ ಅಂತ ಹೇಳಿ ಡೈರೆಕ್ಟಾಗಿ ಊಟಕ್ಕೆ ಬಂದ್ಬಿಟ್ವಿ.
ಬೇಡ,
ಆಮೇಲೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ನನ್ನ ಕಸಿನ್ಸ್ ಜೊತೆ ಎಲ್ಲ ಊಟ ಮಾಡಿ ಮಾತುಕತೆ ಎಲ್ಲ ಆಯಿತು.
ನಾನು ಸುಮ್ಮನೆ ಕುಂತಿದ್ದೀನಿ. ಒಂದಮ್ಮ ತಿನ್ನಿಸ್ತೀನಮ್ಮ. ನನಗೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಕರೆದು ನೀನು ಮಾತಾಡ್ಕೊಂಡು ನಿಂತಿದ್ಯಾ.
ಜಾಸ್ತಿ ದಿನ ಆದಮೇಲೆ ಸಿಕ್ಕಿದ್ದೀವಿ ಅಂತ ನಮ್ಮ ಕುಸ್ಮಿ ಜೊತೆ ಮಾತಾಡ್ತಾ ಕೂತಿದ್ವಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಮ್ಮಣ್ಣ ಅವ್ರ ಹುಡುಗಿಗೆ ನಮ್ಮನ್ನು ಪರಿಚಯ ಮಾಡಿಕೊಡ್ತಿದ್ದ. ನಾವು ಫೋಟೋ ತೆಗೆಸ್ಕೊಂಡು, ನಾಳೆ ಬರ್ಡೇ ಇತ್ತು ಒಂದು, ಅದಕ್ಕೆ ಹನ್ನೆರಡು ಗಂಟೆವರೆಗೂ ಏನು ಮಾಡೋದು ಅಂತ ಹೇಳಿ ಫ್ಯಾಮಿಲಿಯವರೆಲ್ಲ ಡ್ಯಾನ್ಸ್ ಆಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಡ್ಯಾನ್ಸ್ ಆಡೋಕೆ ರೆಡಿ ಆದ್ವಿ ಎಲ್ಲರೂ. ಡಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಬಾಯಲ್ಲೇ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ವಿ. ಇನ್ನೇನು ಹನ್ನೆರಡು ಗಂಟೆಗೆ ಅವ್ನ ಬರ್ಡೇ ಬಂದು ಬಂದೇ ಬಿಡ್ತು. ಕೇಕ್ ಕಟ್ ಮಾಡಿಸಿ ಹೋಗಿ ಮಲ್ಕೊಂಡ್ವಿ ನಾವು.
ಭಾವನಾ.
My missus ಅಂತ ಹೇಳು.
To you, happy birthday to you, happy birthday to you Govi, happy birthday to you. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು, happy happy birthday.
Thank you for watching.